ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತೊಂದು ಸ್ಪೆಷಲಾದ ರೆಸಿಪಿ ಹೆಚ್ಚಾಗಿ ಎಲ್ಲರೂ ಇದನ್ನ ಇಷ್ಟಪಟ್ಟು ತಿಂತಾರೆ ಆದರೆ ಹೊರಗಡೆ ಸ್ಟ್ರೀಟ್ ಸೈಡಲ್ಲಿ ತಿಂದರೆ ಇದು ಆರೋಗ್ಯ ಹಾನಿಕಾರಕ ಅಂತ ನಿಮಗೆಲ್ಲರೂ ಗೊತ್ತೇ ಇರೋದು ಹೌದು ಇವತ್ತು ನಾನು ಮೊಮೋಸನ್ನು ಮಾಡ್ತಾ ಇದ್ದೆ ಆದರೆ ಇದು ಆರೋಗ್ಯಕ್ಕೆ ಹಾನಿಕಾರಕ ಅಲ್ಲ ಯಾಕಂದರೆ ಇದು ಹೋಮ್ ಮೇಡ್ ಮೊಮೋಸ್ ನಾನು ತುಂಬ ಆರೋಗ್ಯಕರವಾಗಿ ಮನೆಯಲ್ಲೇ ಎಲ್ರಿಗೂ ಇಷ್ಟ ಆಗುವಂತ ರೀತಿಯಲ್ಲಿ ನಾನು ಮಾಡ್ತಾ ಇದ್ದೀನಿ ನೋಡಿ ಈ ರೀತಿ ಮೊಮೋಸ್ ಮಾಡಿ ತಿನ್ನಿ ಯಾಕೆ ಆರೋಗ್ಯಕ್ಕೆ ಹಾನಿಕಾರಕ ಅಂತ ಹೇಳ್ತಾರೆ ಅಲ್ವಾ ಸೊ ಹಾಗಾಗಿ ನಾನು ಇವತ್ತು ಈ ಅನ್ನ ನಾನು ಮನೆಯಲ್ಲೇ ತುಂಬಾ ಸುಲಭವಾಗಿ ರುಚಿ ರುಚಿಯಾಗಿ ನೀವು ತಿನ್ಬಹುದು ಯಾವುದು ಹೆಲ್ತ್ ಪ್ರಾಬ್ಲಮ್ ಆಗಲ್ಲ ಈ ಚಟ್ನಿ ಜೊತೆ ಸೂಪರ್ ಆದ ಒಂದು ಸ್ಪೆಷಲ್ ಚಟ್ನಿ ಕೂಡ ಮಾಡಿದೀನಿ ಸೊ ತಿಂತ ಇದ್ರೆ ನಿಜ ನೀವು ಹೊರಗಡೆ ಬಿಡ್ತೀರಾ ತಿನ್ನೋದನ್ನ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಇಲ್ಲಿ ಮೊದಲು ನಾನು ಹಿಟ್ಟನ್ನು ಕಲಿಸ್ಕೊಳ್ತೀನಿ ಎರಡು ಕಪ್ ಅಷ್ಟು ಹಿಟ್ ಹಾಕೊಂಡಿದ್ದೀನಿ ಸ್ವಲ್ಪ ಉಪ್ಪು ಕೂಡ ಹಾಕೊಂಡಿದ್ದೀನಿ ಉಪ್ಪು ಹಾಕೊಂಡ ನಂತರ ಒಂದು ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೋಬೇಕು ಇಲ್ಲಿ ನಾನು ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾ ಇಲ್ಲ ಗೋಧಿ ಹಿಟ್ಟನ್ನ ಯೂಸ್ ಮಾಡ್ತಾ ಇದೀನಿ ಹೇಳಿದ್ನಲ್ಲ ಆರೋಗ್ಯಕರವಾಗಿ ಮಾಡ್ತಾ ಇದೀನಿ ಸೊ ಗೋಧಿ ಹಿಟ್ಟನ್ನು ಹಾಕೊಂಡು ಸ್ವಲ್ಪ ಉಪ್ಪು ಕೂಡ ಹಾಕೊಂಡೆ ಎಣ್ಣೆ ಹಾಕೊಂಡಿದ್ದೀನಿ ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೊಂಡು ಚಪಾತಿ ಹಿಟ್ಟಿನ ಹಿಲ್ಕೊಂಡು ಲಾಸ್ಟ್ ಒಂದು ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಇದನ್ನ ಲಾಸ್ಟ್ ಅಲ್ಲಿ ಕಲಿಸ್ಬಿಟ್ಟು ಇಡ್ತೀನಿ ಮೊದಲು ಹಿಟ್ಟನ್ನು ಚೆನ್ನಾಗಿ ಹದವಾಗಿ ಕಲ್ಸ್ಕೊಂಡು ಇದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿಕ್ಕೆ ನಾನು ಸೈಡ್ ಅಲ್ಲಿ ಇಡ್ತೀನಿ ಈಗ ಬೇರೆ ಅಂದ್ರೆ ಈ ಮೊಮೋಸ್ ಏನೇನು ಬೇಕು ಮಾಡೋದನ್ನ ಅಂತ ನಿಮಗೆ ನಿಧಾನಕ್ಕೆ ಒಂದಾಗಿ ಹೇಳ್ತೀನಿ ಸೊ ಈಗ ಒಂದು ಪಾತ್ರೆಯಲ್ಲಿ ನಾನು ಸ್ವಲ್ಪ ಹಾಕಿ ಹಾಕಿಟ್ಟಿದ್ದೀನಿ ನೀರು ಬಿಸಿ ಆಗೋದ್ರೊಳಗೆ ಇಲ್ಲಿ ನಾನು ಮೂರು ದೊಡ್ಡ ಗಾತ್ರದ ಇದು ಹುಳಿ ಟೊಮೊಟೊ ಇರುತ್ತಲ್ಲ ಅದನ್ನ ನಾನು ಕಟ್ ಮಾಡಿ ಇದರಲ್ಲಿ ಹಾಕೊಳ್ತಾ ಇದ್ದೀನಿ ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸಿನಕಾಯಿ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ ಒಂದು ಎರಡು ದೊಡ್ಡ ಗಾತ್ರದ ಬೆಳ್ಳುಳ್ಳಿನ ನಾನು ಸಿಪ್ಪೆ ತೆಗೆದು ಇದರಲ್ಲಿ ಹಾಕೊಂಡಿದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನ ಕುದಿಲಿಕ್ಕೆ ಬಿಡಬೇಕು ಬೆಳ್ಳುಳ್ಳಿ ದೊಡ್ಡ ಗಾತ್ರದಲ್ಲಿ ಎರಡು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಚೆನ್ನಾಗಿ ಸುಲ್ಬಿಟ್ಟು ಹಾಕೊಳ್ಳಿ ಚೆನ್ನಾಗಿರುತ್ತೆ ಸೊ ಈಗ ಇಲ್ಲಿ ಕ್ಯಾಬೇಜ್ ತಗೊಂಡಿದ್ದೀನಿ ನಾನು ಸೊ ಈಗ ಕ್ಯಾಬೇಜನ್ನ ಸ್ವಲ್ಪ ಇದರಲ್ಲಿ ಹಾಕೊಂಡು ಇದನ್ನ ಸಣ್ಣಕ್ಕೆ ನಾನು ಗ್ರೈಂಡ್ ಮಾಡ್ಕೊಳ್ತೀನಿ ಸಣ್ಣಕ್ಕೆ ಅಂದ್ರೆ ನೀವು ಚಾಕುದಿಂದ ಕಟ್ ಮಾಡುವಾಗ ಏನಾಗುತ್ತೆ ಸ್ವಲ್ಪ ದೊಡ್ಡದು ಚಿಕ್ಕದು ಅಂತ ಬರುತ್ತೆ ಇದರಲ್ಲಿ ಸಣ್ಣಕ್ಕೆ ಬರುತ್ತೆ ಮೊಮೋಸ್ ಮಾಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಹಾಗಾಗಿ ನಾನು ಇದರಲ್ಲಿ ಮಾಡ್ಕೊಳ್ತಾ ಇದ್ದೀನಿ ಬೇಗ ಕೂಡ ಆಗುತ್ತೆ ನೋಡಿ ಈಗ ಒಂದು ಪ್ಲೇಟಲ್ಲಿ ಹಾಕೊಳ್ತಾ ಇದ್ದೀನಿ ಕ್ಯಾಬೇಜು ಈ ತರ ಬರಬೇಕು ತುಂಬಾ ಚೆನ್ನಾಗಿರುತ್ತೆ ಮೊಮೋಸ್ ಮತ್ತೆ ಇನ್ನೊಂದು ಸ್ವಲ್ಪ ಕ್ಯಾಬೇಜನ್ನು ಇದರಲ್ಲಿ ಹಾಕೊಂಡು ಸೇಮ್ ಅದೇ ರೀತಿಯಾಗಿ ನಾನು ನೋಡಿ ಚಿಕ್ಕ ಚಿಕ್ಕದಾಗಿ ಈ ತರ ಪೀಸ್ ತರ ಅಂದ್ರೆ ಜಸ್ಟ್ ಒಂದು ಎರಡು ಮೂರು ಸೆಕೆಂಡ್ ಅಷ್ಟೇ ಮಾಡ್ಕೋಬೇಕು ನಂತರ ಇದನ್ನ ಸೇಮ್ ಅದೇ ತಟ್ಟೆಯಲ್ಲಿ ತೆಗೆದ್ ಇಡ್ತಾ ಇದ್ದೀನಿ ಅದೇ ರೀತಿಯಾಗಿ ನಾನು ಇಲ್ಲಿ ಏನಂದ್ರೆ ಈ ಹೂ ಕೋಸು ಸ್ವಲ್ಪ ಒಂದು ಕಪ್ ಅಷ್ಟು ಹೂ ಕೋಸನ್ನ ಸೇಮ್ ಅದೇ ಸೊ ಈ ರೀತಿಯಾಗಿ ಸಣ್ಣಗೆ ಬರ್ಬೇಕು ನೋಡಿ ಅದೇ ರೀತಿ ಈ ಬ್ರೋಕೋಲಿ ಅದು ಕೂಡ ಹಾಕೊಂಡಿದ್ದೀನಿ ಮತ್ತೆ ಇದು ಬೇಬಿ ಕಾರ್ನ್ ಅದು ಕೂಡ ಒಂದು ಎರಡು ಬೇಬಿ ಕಾರ್ನ್ ಕಟ್ ಮಾಡಿದ್ರಲ್ಲಿ ಹಾಕೊಂಡಿದ್ದೀನಿ ಸ್ವಲ್ಪ ನೋಡಿ ಈ ತರ ತರಿತರಿಯಾಗಿ ಬರಬೇಕು ಸೊ ಹಾಗಾಗಿ ಇದೆಲ್ಲ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ ಈಗ ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿ ಅರ್ಧ ಈರುಳ್ಳಿ ಐದರಿಂದ ಆರು ಖಾರದ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ ಅದನ್ನು ಕೂಡ ಈ ಥರ ತರಿತರಿಯಾಗಿ ನಾನು ಅವರು ಅಂದರೆ ಈ ಥರ ಮಾಡಿಕೊಂಡು ಇದರಲ್ಲಿ ನಾನು ಒಂದು ಬಾಟ್ಲಲ್ಲಿ ಸೈಡ್ ಇಟ್ಕೊಳ್ತೀನಿ ಸೊ ಈಗ ಒಂದು ಕಪ್ಪಲ್ಲಿ ಒಂದು ಟೀ ಸ್ಪೂನ್ ಅಷ್ಟು ಇದು ಕಾರ್ನ್ ಫ್ಲೋರು ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಈ ಕುದೀತಾ ಇರೋ ಈ ಇದೇನು ಅಂದರೆ ಟೊಮೆಟೊ ಮತ್ತೆ ಈ ಮೆಣಸಿನ್ಕಾಯಿ ಇದೆ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಈ ಚಟ್ನಿ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ತರನೇ ಮಾಡೋದು ತುಂಬ ರುಚಿಯಾಗಿರುತ್ತೆ ನೀವು ರೋಡ್ ಸೈಡೆಲ್ಲ ತಿಂತಿರ್ತೀರ ಮೋಮೋಸ್ ಚಟ್ನಿ ಅಥವಾ ಯಾವ ರೀತಿ ಮಾಡ್ತಾರಂತ ನಿಮ್ಗೆ ಗೊತ್ತೇ ಆಗಿರಲ್ಲ ಮನೆಯಲ್ಲೇ ಈ ರೀತಿ ಮಾಡಿ ನಿಜವಾಗ್ಲೂ ನಿಮ್ಗೆ ನಿಮಗೆ ಖಂಡಿತವಾಗ್ಲು ಇಷ್ಟ ಆಗುತ್ತೆ ಸೊ ಈಗ ಕುದ್ದ ನಂತರ ನೋಡಿ ಸ್ವಲ್ಪ ತಿಕ್ನಿಸ್ ಕೂಡ ಬರುತ್ತೆ ನೀರು ನೀರಾಗಿ ಇರಲ್ಲ ಚಟ್ನಿ ಹಾಗಾಗಿ ಸ್ವಲ್ಪ ಗಟ್ಟಿ ಬರಲಿಕ್ಕೆ ಈ ಥರ ಈ ಟಿಪ್ಸನ್ನು ಕೂಡ ಫಾಲೋ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ ಈ ಚಟ್ನಿ ಸೊ ಈಗ ಗ್ಯಾಸ್ ಅನ್ನು ಆಫ್ ಮಾಡಿ ಇದನ್ನು ಸೈಡಲ್ಲಿ ಇಟ್ಕೊಂಡಿದ್ದೀನಿ ಇದು ಸ್ವಲ್ಪ ತಣ್ಣಗಾಗಲಿ ಅಷ್ಟರಲ್ಲಿ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಎರಡು ಟೀ ಸ್ಪೂನ್ ಅಷ್ಟು ಇಲ್ಲಿ ಬೆಣ್ಣೆ ಹಾಕ್ಕೊಂಡಿದ್ದೀನಿ ಬೆಣ್ಣೆ ಹಾಕೊಂಡ ನಂತರ ಬೆಣ್ಣೆ ಸ್ವಲ್ಪ ಕರಗಿದ ಮೇಲೆ ಏನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಒಣಮೆಣಸಿನ್ಕಾಯಿಯನ್ನು ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸಣ್ಣಕ್ಕೆ ಚಾಪರಲ್ಲಿ ಸೊ ಅದನ್ನು ಇದರಲ್ಲಿ ಹಾಕೊಂಡಿದ್ದೀನಿ ಸ್ವಲ್ಪ ಒಂದು ತರ್ಟಿ ಸೆಕೆಂಡ್ ಮಿಕ್ಸ್ ಮಾಡ್ಕೊಂಡ ನಂತರ ಈಗ ಎಲ್ಲ ನಾವು ಏನು ಕಟ್ ಮಾಡಿರುವಂಥ ಎಲ್ಲ ತರಕಾರಿಗಳನ್ನು ಅಂದರೆ ಕ್ಯಾಬೇಜ್ ಬ್ರೋಕೋಲಿ ಮತ್ತೆ ಹೂಕೋಸನ್ನ ಇದರಲ್ಲಿ ಹಾಕೊಂಡು ನಿಧಾನಕ್ಕೆ ಈ ತರ ಮಿಕ್ಸ್ ಮಾಡ್ಕೋಬೇಕು ಜಾಸ್ತಿ ಹೊತ್ತು ಇದನ್ನ ಕುಕ್ ಮಾಡ್ಬೇಕಂತ ಏನಿಲ್ಲ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಂಡು ಇದನ್ನ ಒಂದು ಎರಡರಿಂದ ಮೂರು ನಿಮಿಷ ಹೈ ಫ್ಲೇಮಲ್ಲೇ ಇದನ್ನ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು ಈಗ ಇನ್ನಷ್ಟು ರುಚಿ ಬರಲು ಇಲ್ಲಿ ನೋಡಿ ಎರಡು ಸ್ಲೈಸ್ ನಾನು ಇದನ್ನ ಚೀಸನ್ನ ಹಾಕ್ತಾ ಇದ್ದೀನಿ ಹೌದು ಫ್ರೆಂಡ್ಸ್ ಚೀಸ್ ಹಾಕೊಂಡು ನಾನು ಇವತ್ತು ಮೊಮೋಸ್ ಮಾಡ್ತಾ ಇದ್ದೀನಿ ತುಂಬಾ ಚೆನ್ನಾಗಿ ರುಚಿ ಬರುತ್ತೆ ನೀವು ಹೊರಗಡೆ ತಿಂದಿರ್ತಿರೋ ಏನೋ ಗೊತ್ತಿಲ್ಲ ಬಟ್ ನಾನಂತೂ ಹೊರಗಡೆ ಅವಳು ಮೊಮೋಸ್ ತಿಂದಿಲ್ಲ ಬಟ್ ಈ ರುಚಿಯಂತೂ ನನಗೆ ಸೂಪರಾಗಿ ಅಂದರೆ ತುಂಬಾ ಇಷ್ಟ ಆಯಿತು ಈ ರೀತಿ ಮೊಮೋಸ್ ದಿನ ಕೊಟ್ಟರು ತಿನ್ಬೋದು ಅಂತ ಅನಿಸ್ಬಿಡ್ತು ನನಗೆ ಸೊ ಈಗ ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ಥರ್ಟಿ ಸೆಕೆಂಡ್ ಮಿಕ್ಸ್ ಮಾಡ್ಕೊಂಡು ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಸೈಡಲ್ಲಿ ಇಡ್ತೀನಿ ಈಗ ಏನು ಮಾಡೋಣ ಅಂದರೆ ಇದೇನು ನಾವು ಚಟ್ನಿ ಮೊಮೋಸ್ಗೆ ಚಟ್ನಿ ಮಾಡಲಿಕ್ಕೆ ಏನು ಬಾಯ್ಲ್ ಮಾಡಿಟ್ಟಿದ್ನಲ್ಲ ಟೊಮೆಟೊ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದು ಒಂದು ಮಿಕ್ಸಿ ಅಲ್ಲಿ ಹಾಕೊಂಡು ನೋಡಿ ಇನ್ನೂ ಸ್ವಲ್ಪ ಬಿಸಿ ಇದೆ ಇದನ್ನು ನೀರು ಹಾಕೊಳ್ಳ್ದೇನೆ ಅದನ್ನು ಗ್ರೈಂಡ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ತೆಗೆದಿಡ್ತಾ ಇದ್ದೀನಿ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ ಯಾವ್ದು ಕಲರ್ ಕೂಡ ಆ್ಯಡ್ ಮಾಡಿಲ್ಲ ಅಲ್ವಾ ಸೊ ಈಗ ಏನು ಮಾಡಬೇಕಂದ್ರೆ ಒಂದು ಟೀ ಅಷ್ಟು ವಿನೇಗರ್ ಇದು ಹಾಕೋದ್ರಿಂದ ತುಂಬ ದಿನ ಸ್ಟೋರ್ ಮಾಡಿ ಕೂಡ ಇಡ್ಬೋದು ಒಂದು ಟೀ ಅಷ್ಟು ಪೆಪ್ಪರ್ ಪೌಡರ್ ಅಂದರೆ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು ಸೊ ಈ ಮೊಮೋಸ್ಗೆ ಚಟ್ನಿ ಕೂಡ ರೆಡಿ ಆಯಿತು ಈಗ ಏನು ಮಾಡೋಣ ಅಂದರೆ ಈಗ ಇದು ಕೂಡ ಸ್ವಲ್ಪ ತಣ್ಣಗಾಗಿದೆ ಸೊ ಈಗ ನೋಡಿ ಸ್ವಲ್ಪ ಒನ್ ಟೈಮ್ ಮಿಕ್ಸ್ ಮಾಡ್ಕೊಂಡ ನಂತರ ಈಗ ಹಿಟ್ಟು ಕೂಡ ನಾವು ಕಲಸಿಟ್ಟಿದ್ವಲ್ಲ ಅದು ಕೂಡ ಕರೆಕ್ಟಾಗಿ ಪರ್ಫೆಕ್ಟಾಗಿ ಅಂದರೆ ಸಾಫ್ಟಾಗಿದೆ ಯಾವ ರೀತಿ ಬೇಕು ನಮಗೆ ಈ ಮೊಮೋಸ್ ಮಾಡಲಿಕ್ಕೆ ಪರ್ಫೆಕ್ಟಾಗಿ ಹಿಟ್ಟು ಕೂಡ ರೆಡಿಯಾಗಿದೆ ಈಗ ಸ್ವಲ್ಪ ಹಿಟ್ಟನ್ನು ಅಂದರೆ ಒಣ ಹಿಟ್ಟನ್ನು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಚಪಾತಿ ನಾವು ಯಾವ ರೀತಿ ಮಾಡ್ಕೊಳ್ತೀವಲ್ಲ ಅದೇ ರೀತಿಗೆ ಸ್ವಲ್ಪ ತೆಳುವಾಗಿ ದೊಡ್ಡ ಗಾತ್ರದಲ್ಲಿ ನಾನು ಆ ಉತ್ಕೊಳ್ತಾ ಇದ್ದೀನಿ ನೋಡಿ ಯಾವ ರೀತಿ ಅಂದ್ರೆ ಎಷ್ಟು ದೊಡ್ಡದಾಗುತ್ತೋ ಆ ರೀತಿಯಾಗಿ ಉತ್ಕೋಬೇಕು ಹಾಗಾಗಿ ನಾನು ಚಪಾತಿ ಮಣೆ ಮೇಲೆ ನಾನು ಉತ್ಕೊಂತ ಇಲ್ಲ ಯಾಕಂದ್ರೆ ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ಉತ್ಕೋಬೇಕಲ್ವಾ ಹಾಗಾಗಿ ಈಗ ಒಂದು ನೀರ್ ಕುಡಿಯೋ ಗ್ಲಾಸ್ ಇರುತ್ತೆ ನೋಡಿ ಆ ಗ್ಲಾಸ್ ಅಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ ಇದೇ ರೀತಿಯಾಗಿ ಇದನ್ನ ಒಂದು ಶೇಪಲ್ಲಿ ಅಂದ್ರೆ ರೌಂಡ್ ಒಂದ ಒಂದೇ ಶೇಪಲ್ಲಿ ಬರುತ್ತೆ ಮತ್ತೆ ಬೇಗ ಕೂಡ ಆಗುತ್ತೆ ಸೊ ಈ ಟಿಪ್ಸ್ ಅನ್ನು ಕೂಡ ಫಾಲೋ ಮಾಡಿ ನಿಜವಾಗ್ಲು ಮುಮೋಸ್ ಮಾಡೋದು ಕಷ್ಟ ಏನು ಅಲ್ಲ ಈಸಿಯಾಗಿ ಹೆಲ್ದಿಯಾಗಿ ಮನೇಲಿ ಮಾಡ್ಕೋಬಹುದು ನೋಡಿ ಈಗ ನಾನೆಲ್ಲ ಎಷ್ಟು ಉದ್ಕೊಂಡಿದ್ನಲ್ಲ ಚಪಾತಿ ಸ್ವಲ್ಪ ತೆಳುವಾಗಿ ಉದ್ಕೋಬೇಕು ತುಂಬ ದಪ್ಪ ಇರಬಾರ್ದು ಈಗ ನೋಡಿ ಈ ಥರನೆಲ್ಲ ಸೈಡ್ ಏನಿರುತ್ತಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ಇಟ್ಕೊಳ್ತೀನಿ ನೆಕ್ಸ್ಟ್ ಮಾಡ್ತೀವಲ್ಲ ಆ ಹಿಟ್ಟನ್ನು ನಾವು ಯೂಸ್ ಮಾಡ್ಬೋದು ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಎಲ್ಲ ಒಂದೇ ಸೈಜಲ್ಲಿ ಕಾಣಿಸ್ತಾ ಇದೆ ಈಗ ಒಂದು ಅರ್ಧ ಅರ್ಧ ಸ್ಪೂನ್ ಅಷ್ಟು ಅದರಲ್ಲಿ ಹಾಕ್ಕೊಂಡು ಏನು ನಾವು ಫಿಲ್ಲಿಂಗ್ಸ್ ರೆಡಿ ಮಾಡಿದ್ವಲ್ಲ ಅದನ್ನು ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಮಾಡ್ಕೊತಾ ಇದೀನಿ ನಾನು ತುಂಬ ಸರಳವಾಗಿ ಮಾಡ್ಕೋಬೋದು ಮತ್ತೆ ಇದೇ ಶೇಪಲ್ಲಿ ಮಾಡಬೇಕು ಅಂತ ಏನಿಲ್ಲ ನಿಮ್ಗೆ ಯಾವ ರೀತಿ ಬರುತ್ತೋ ನಿಮ್ಗೆ ಯಾವ್ದು ಈಸಿ ಅನ್ಸುತ್ತೋ ಆ ರೀತಿಯಾಗಿ ಮಾಡ್ಕೊಳ್ಳಿ ನಾನು ಇದ್ದೀನಿ ನೋಡಿ ಮೊದಲು ಅದನ್ನ ಹಾಕೊಂಡು ಮಧ್ಯದಲ್ಲಿ ಮಡ್ಚ್ಕೊಂಡು ನಂತರ ಸೈಡಿಂದ ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ ಈ ರೀತಿ ಒಂದಕ್ಕೊಂದು ಈ ಥರ ಪ್ರೆಸ್ ಮಾಡ್ತಾ ಬರಬೇಕು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತುಂಬ ಈಸಿಯಾಗಿ ಮಾಡ್ಬೋದು ಯಾರು ಬೇಕಾದರೂ ಮಾಡ್ಬೋದು ಕಷ್ಟ ಏನೂ ಇಲ್ಲ ಮೊಮೋಸ್ ಮಾಡೋದು ಕಷ್ಟ ಅಂತ ಹೇಳಿ ಹೊರಗಡೆ ಎಲ್ಲ ತಿಂತೀರ ಆರೋಗ್ಯನ ಹಾಳು ಮಾಡ್ಕೊಳ್ಳೋ ಬದಲಿ ಇದೇ ರೀತಿಯಾಗಿ ಆರೋಗ್ಯಕರವಾಗಿ ತಿನ್ನಿ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತೆ ನಿಮ್ಮ ಮೊಮ್ಮೋಸ್ ತಿಂದಾಗೂ ಕೂಡ ಅನ್ಸುತ್ತೆ ಏನಂತೀರಾ ಸೊ ನೋಡಿ ಇದೇ ರೀತಿಯಾಗಿ ನಾನು ಎಲ್ಲ ಮೊಮೋಸನ್ನ ಮಾಡಿ ಈಗ ಒಂದು ಪ್ಲೇಟ್ ಅಲ್ಲಿ ಈಗ ಇದನ್ನ ಏನ್ ಮಾಡಬೇಕು ಅಂದ್ರೆ ನೋಡಿ ಈಗ ಎಲ್ಲಾ ರೆಡಿ ಆಯ್ತಲ್ವ ಈಗ ಇಲ್ಲಿ ನಾನೊಂದು ಕಡಾಯಿ ಇಟ್ಕೊಂಡಿದೀನಿ ಅದು ಸ್ವಲ್ಪ ನೀರು ಕೂಡ ಹಾಕೊಂಡಿದ್ದೀನಿ ಸ್ಟೀಮ್ ಮಾಡ್ಲಿಕ್ಕೆ ಇಲ್ಲಿ ಒಂದು ಸ್ಟೀಮರಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆನ ಸ್ವಲ್ಪ ಲೈಟಾಗಿ ಸ್ಪ್ರೆಡ್ ಮಾಡಿ ಮೋಮೋಸ್ ಮೇಲೆ ಸ್ವಲ್ಪ ಲೈಟ್ ಆಗಿ ಒಂದಕ್ಕೊಂದು ಅಂಟ್ಕೋಬಾರ್ದು ಅಂತ ಅಷ್ಟೇ ಸ್ಪ್ರೆಡ್ ಮಾಡಿ ಇದನ್ನ ಸ್ಟೀಮ್ ಮಾಡಲಿಕ್ಕೆ ಇಡ್ತೀನಿ ಈಗ ಇದು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸ್ಟೀಮ್ ಆಗಲಿ ಸೊ ನೋಡಿ ಈಗ ಒಂದು ನಂತರ ನಾನು ತೋರಿಸ್ತಾ ಇದ್ದೀನಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಪರ್ಫೆಕ್ಟ್ ಆಗಿ ಇದು ಸ್ಟೀಮ್ ಆಗಿದೆ ನೋಡಿದ್ರಲ್ಲ ಈ ಮೊಮೋಸ್ ತಿನ್ನಲಿಕ್ಕೆ ರೆಡಿ ಆಗಿದೆ ಬಿಸಿ ಬಿಸಿ ನೋಡಿ ಎಷ್ಟು ಚೆನ್ನಾಗಿದೆ ಸೊ ಆರೋಗ್ಯಕರವಾದ ಈ ಮೊಮೋಸ್ ತುಂಬಾ ಚೆನ್ನಾಗಿದೆ ರುಚಿ ಅಂತೂ ಸೂಪರ್ ಮಕ್ಕಳಿಗೆ ಕೊಟ್ಟೆ ತುಂಬಾ ಇಷ್ಟಪಟ್ಟು ತಿಂದರು ಮತ್ತೆ ಏನಂದ್ರೆ ಈ ರೀತಿಯಾಗಿ ಮಾಡಿ ಕೊಟ್ರೆ ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ ಮತ್ತೆ ಹೊರಗಡೆ ಮಕ್ಕಳು ಕೇಳಲ್ಲ ನೋಡಿದ್ದಲ್ಲ ಅದು ತಿನ್ಬೇಕು ಇದು ತಿನ್ಬೇಕಂತ ಮಕ್ಕಳು ಆಸೆ ಮಾಡಲ್ಲ ಸೊ ಹಾಗಾಗಿ ಕೆಲವೊಂದ್ಸಲ ಟೈಮ್ ಸಿಕ್ಕಾಗ ಈ ರೀತಿ ಸ್ನಾಕ್ಸ್ ಮನೆಯಲ್ಲೇ ಮಾಡಿ ತಿನ್ನಿ ಆರೋಗ್ಯಕರವಾಗಿ ಇರಿ ಅಂತ ಹೇಳ್ತಾ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಮತ್ತೆ ಸಿಗ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್ ಟೇಕ್ ಕೇರ್